ದುಃಖವನ್ನು ಭರಿಸಲಿಕ್ಕೆ ಅವರ ಫ್ಯಾಮಿಲಿಯವರಿಗೆ ದೇವರು ಶಕ್ತಿಯನ್ನು ಕೊಡಲಿ ಅಂತೇಳಿ ಹಾರೈಸ್ತೇನೆ. ಧನ್ಯವಾದಗಳು.
ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿ ಬೊಟ್ಟೋಳಂಡ ಮಿಟ್ಟು ಚಂಗಪ್ಪ ಯೋ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ನೇರ ನುಡಿ ಹಾಗೆ ತಾನು ಹಿಡಿದಂಥ ಸಿದ್ಧಾಂತಕ್ಕೆ ಎಂದೂ ವಿಚಲಿತರಾಗದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅದರ ಫಲಿತಾಂಶಕ್ಕೂ ಇರುತ್ತೆ. ಅವ್ರನ್ನ ಎಲ್ಲರೂ ಹೇಳ್ತಾ ಇದ್ರು, ಅವರು ಯಾವತ್ತೂ ಕಿಂಗ್ ಆಗಿಲ್ಲ, ಕಿಂಗ್ ಮೇಕರ್ ಆದರು ಅಂತ ಹೇಳಿ. Is A king maker. ಭಾಳ ಜನರನ್ನ ಗುರುತಿಸಿ ಬೇರೆ ಬೇರೆ ಇದಕ್ಕೆ ತೆಗೆದೋದಂಥ ವ್ಯಕ್ತಿ ಇವತ್ತು ವಯೋ ಸಿನ ಒಂದು ಇದರಿಂದ ನಮ್ಮನ್ನೆಲ್ಲ ಅಗಲಿದ್ದಾರೆ. ಮನುಷ್ಯನಿಗೆ ಹುಟ್ಟು ಆಕಸ್ಮಿಕ, ಸಾವು ಸಹಜ, ಸಾಯಲೇಬೇಕು. ಏನೇ ಇರಲಿ, ಅವರ ಒಂದು ಅಗಲಿಕೆ ನಿಜವಾಗಿ ಒಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ದುಃಖವನ್ನು ಸಹಿಸ್ಕೊಳ್ಳಿಕ್ಕೆ ಅವರ ಕುಟುಂಬಸ್ಥರಿಗೆ, ಅವರ ಎಲ್ಲ ಅಭಿಮಾನಿಗಳಿಗೆ ಭಗವಂತ ಶಕ್ತಿಯನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.